ಪ್ರೀತಿಯ ವೀಕ್ಷಕರೇ, ಈಗ ರೈತರು ಬಹುತೇಕವಾಗಿ ತನ್ನ ಜಮೀನಿನ ಪಹಣಿಗಳನ್ನು ತಗೋಬೇಕಾಗತ್ತೆ. ಅವರು ತಾಲೂಕು ಆಫೀಸ್ಗೋ ಇನ್ನೆಲ್ಲೋ ಒಂದು ಕಡೆ ಹೋಗಿ ಆ ಡಾಕ್ಯುಮೆಂಟ್ನ ತರಬೇಕಾಗತ್ತೆ. ಆದರೆ ಅವರು ಅವರಿದ್ದಲ್ಲೇ ಅವ್ರ ಹತ್ರ ಮೊಬೈಲಲ್ಲೋ ಲ್ಯಾಪ್ಟಾಪಲ್ಲೋ ಪಹಣಿಯನ್ನು ಹೇಗೆ ತಗೊಳ್ಳೋದು, ಮೀನ್ಸ್ ಆರ್ ಟಿ ಸಿಯನ್ನು ಹೇಗೆ ಆನ್ಲೈನಲ್ಲಿ ಅವರಿದ್ದ ಜಾಗದಲ್ಲೇ ಹೇಗೆ ತಗೊಳ್ಳೋದು ಅಂತಕ್ಕಂಥದ್ದನ್ನು ನಾನು ಸಿಂಪಲ್ ಸ್ಟೆಪ್ಸಲ್ಲಿ ಹೇಳ್ಕೊಳಕ್ ಹೋಗ್ತೀನಿ. ಕೆಲವೇ ಕೆಲವು ನಿಮಿಷದ ಕೆಲಸ ಅದು. ನೀವೇ ಅಂಗೈನಲ್ಲಿ ನಿಮ್ಮ ಪಹಣಿಯನ್ನು ಅಥವಾ ಆರ್ ಟಿ ಸಿಯನ್ನು ತೆಗೆದುಕೊಂಡು ನೋಡ್ಬೋದು. ಬನ್ನಿ, ಅದು ಹೇಗೆ ತೆಗೆದುಕೊಳ್ಳುವಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ನಿಮ್ಮಲ್ಲಿ ಯಾವುದಾದ್ರೂ ಒಂದು ಬ್ರೌಸರ್ ಇರುತ್ತೆ, ಗೂಗಲ್ ಕ್ರೋಮು, ಎಡ್ಜು ಅಂತ ಬ್ರೌಸರ್ ಇರುತ್ತೆ, ಮೊಬೈಲ್ ಆರ್ ಲ್ಯಾಪ್ಟಾಪ್ ಏನಾದರೂ ಆಗ್ಬೋದು. ಆ ಬ್ರೌಸರ್ಗೆ ಹೋಗಿ ಅಲ್ಲಿ ಭೂಮಿ ಅಂತ ಟೈಪ್ ಮಾಡಿ, B H O O M I ಭೂಮಿ ಅಂತ ಟೈಪ್ ಮಾಡಿ. ಈ ಥರ ಒಂದು ವೆಬ್ಸೈಟು ಕಾಣಿಸುತ್ತೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಸರ್ವಿಸಸ್ ಅಂತ. ಅದರ ಕೆಳಗಡೆ ಭೂಮಿ ಅಂತ ಇದೆ ಅಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಒಂದು ಪೇಜು ತೆರ್ಕೊಳ್ಳುತ್ತೆ. ಇಲ್ಲಿ ನೋಡಿ, current year, old year, M R, mutation status, khata extract, survey document, ಆಕಾರ ಬಂದು, R T C with sketch beta, ಈ ಚಾವಡಿ, survey sketch, record room document ಅಂತ ಇಷ್ಟೆಲ್ಲ ಬರುತ್ತೆ. ನೀವು ಕೆಳಗಡೆ ಇಲ್ಲಿ ಕೆಲವು ಸೆಲೆಕ್ಟ್ ಮಾಡೋಕೆ ಆಪ್ಷನ್ಸ್ ತೋರಿಸ್ತಾ ಇರುತ್ತೆ ನೋಡಿ. ಸೆಲೆಕ್ಟ್ ಸರ್ವೆ ನಂಬರ್ ಅಂತಿದೆ. ಇಲ್ಲಿ ಬಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಸರ್ವೆ ನಂಬರಲ್ಲಿ ಡಿಸ್ಟಿಕ್ನ ಫಸ್ಟು ಸೆಲೆಕ್ಟ್ ಮಾಡಬೇಕು. ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ನಿಮ್ಮ ಡಿಸ್ಟಿಕ್ ಯಾವುದು, ಅದನ್ನು ನೋಡಿಕೊಂಡು ನೀಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. Then ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇರುತ್ತೆ, ಎಲ್ಲ ಇಲ್ಲೇ ಇರುತ್ತೆ ನೋಡಿ. ನೀವು ಸ್ಕ್ರೋಲ್ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲಿದೆ ನಿಮ್ಮೂರು ಏನು ಅಂತೇಳಿ, ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಸರ್ವೆ ನಂಬರ್ನ ಹಾಕಬೇಕು. ನಿಮಗೆ ಸರ್ವೆ ನಂಬರ್ ಗೊತ್ತಿರಬೇಕು, ಸರ್ವೆ ನಂಬರ್ನ ಹಾಕಿ. ಅದಾದಮೇಲೆ ಗೋ ಅಂತಿದೆಯಲ್ಲ, ಗೋನ ಕ್ಲಿಕ್ ಮಾಡಿ. ಈ ಗೋ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಇಲ್ಲಿ ಸರ್ನಾಕ್ ಅಂತ ಬರುತ್ತೆ, ಇದನ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ಬಹುತೇಕವಾಗಿ ಸ್ಟಾರ್ ಇರುತ್ತೆ, ನಿಮಗೆ ಬೇರೆ ಏನಾರು ಇದ್ರೆ ಅದನ್ನ ಸೆಲೆಕ್ಟ್ ಮಾಡಿ, ಬಹುತೇಕವಾಗಿ ಸ್ಟಾರ್ ಇರುತ್ತೆ. Then ಹಿಸ್ಸಾ ನಂಬರು, then ಹಿಸ್ಸಾ ನಂಬರ್ನ ನೀವು ಸೆಲೆಕ್ಟ್ ಮಾಡೋಕೆ ಇಲ್ಲೂ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬಹುತೇಕವಾಗಿ ಸ್ಟಾರ್ ಇರುತ್ತೆ. ಇದೆರಡು ಆದ್ಮೇಲೆ ಒಂದು ಡೀಟೇಲ್ಸ್ ಇಲ್ಲಿ ಕಾಣಿಸುತ್ತೆ, ಡೀಟೇಲ್ಸ್ ಇಲ್ಲಿ ಕಾಣಿಸುತ್ತೆ, ಪೀರಿಯಡ್ ಪೀರಿಯಡ್ ಕಾಣಿಸುತ್ತೆ ನೋಡ್ರಿ ಇಲ್ಲಿ. ಇದೇನು ನೀವು ಸೆಲೆಕ್ಟ್ ಮಾಡೋದಿಲ್ಲ, ಆಟೋ ಸೆಲೆಕ್ಟ್ ಆಗಿರುತ್ತೆ. ಈಗ ಡೀಟೇಲ್ಸ್ ನೀವು ಫೆಚ್ ಮಾಡಬೇಕು, ಇದು ಇಂಪಾರ್ಟೆಂಟು. ಇಲ್ಲಿ ಫೆಚ್ ಡೀಟೇಲ್ಸ್ ಕಡೆ ಕ್ಲಿಕ್ ಮಾಡಿ. ಈಗ ಇಲ್ಲಿ ಒಂದು ಡೀಟೇಲ್ಸ್ ಬಂದಿರುತ್ತೆ, ಡೀಟೇಲ್ಸ್ ಬಂದಿರುತ್ತೆ, ಇಲ್ಲೇ ಓದ್ಕೋಬೋದು ನೀವು. Your land I D ಅಂತ ಇರುತ್ತೆ, ಅದನ್ನು ಕೂಡ ನೋಡ್ಕೋಬೋದು.
R T C document you view here or blockchain verified now ಅಂತ ಬರುತ್ತೆ. ನೀವಿಲ್ಲಿ ಈಗ ವ್ಯೂ ಆಗ್ತಾ ಇದೆ. ನೀವು ಇದನ್ನ ಡೀಟೇಲ್ಸ್ ವ್ಯೂ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ವ್ಯೂ ಅಂತ ಆಪ್ಷನ್ಸ್ ಇರುತ್ತೆ. ಇದೆಲ್ಲ ಚೆಕ್ ಮಾಡ್ಕೊಳ್ಳಿ, ಯಾರ್ಯಾರ ಹೆಸರಲ್ಲಿ ಇಲ್ಲೇ ಇರುತ್ತೆ, ಓನರು, ಎಕ್ಸ್ಟೆಂಡು, ಖಾತಾ ನಂಬರ್ ಇದೆಲ್ಲ ಇರುತ್ತೆ. Then ಬಲ್ಗಡೆನಲ್ಲಿ ಡೀಟೇಲ್ಸ್ ಇರುತ್ತೆ. ಇಲ್ಲಿ ಸರ್ವೆ ನಂಬರ್ ಯಾವುದು, ಇಸ್ಸ ಏನು, ಪೀರಿಯಡ್ ಎಲ್ಲಿಂದ ಎಲ್ಲಿವರೆಗೆ, ಇಯರು ಅಂದರೆ ಯಾವ ಇಯರ್ಗೆ ನೀವು ತಗೊಳ್ತಾ ಇದ್ದೀರಿ ಅದೆಲ್ಲ ಇರುತ್ತೆ. ಆ ದಿಶೆಯಿಂದಾಗಿ ಇದನ್ನೆಲ್ಲ ಚೆಕ್ ಮಾಡ್ಕೊಂಡು ಆ ನಂತರದಲ್ಲಿ ವ್ಯೂ ಆಪ್ಷನ್ಸ್ ಇರುತ್ತೆ, ವ್ಯೂ ಆಪ್ಷನ್ಸ್ನ ಸೆಲೆಕ್ಟ್ ಮಾಡಿ. ಹೀಗೆ ವ್ಯೂ ಆಪ್ಷನ್ಸ್ ಸೆಲೆಕ್ಟ್ ಮಾಡಿದ ತಕ್ಷಣ ನಿಮ್ಮ ರೆಕಾರ್ಡ್ ಆಫ್ ರೈಟ್ ಏನು ಆರ್ ಟಿ ಸಿ ಅಂತ ಕರಿತೀರೋ ಅಥವಾ ಪಾಣಿ ಅಂತ ಕರಿತೀರೋ ಆ ಪಾಣಿ ಡಿಸ್ಪ್ಲೇ ಆಗತ್ತೆ. ಇದು ಓನ್ಲಿ ಫಾರ್ ವ್ಯೂವಿಂಗ್ ಓನ್ಲಿ. ಇದನ್ನ ನೀವು ಪ್ರಿಂಟ್ಔಟ್ ತಗೊಳಕ್ ಆಗಲ್ಲ. ಇಲ್ಲಿ ಡಿಸ್ಪ್ಲೇನಲ್ಲೇ ಅದು ಓನ್ಲಿ ಫಾರ್ ವ್ಯೂವಿಂಗ್ ಅಂತ ಬರ್ತಾ ಇರುತ್ತೆ. ನೋಡ್ಕೋಬಹುದು ನೀವು, ಇದೇನು ಎತ್ತ ಅಂತಕ್ಕಂಥದ್ದನ್ನು ನೀವು ನೋಡ್ಕೋಬಹುದು. ಇದು ಓನ್ಲಿ ವ್ಯೂವಿಂಗ್ ಮಾತ್ರ ಇದು ಡಿಸ್ಪ್ಲೇ ಆಗುತ್ತೆ. ನಿಮ್ಗೆ ಇಲ್ಲಿ ಡೀಟೇಲ್ಸ್ ಎಲ್ಲ ಕಾಣಿಸುತ್ತೆ, ಸರ್ವೆ ನಂಬರು, ಎಷ್ಟು ಎಕರೆ ಇದೆ, ಏನು, ಮತ್ತೆ ಯಾರ್ಯಾರ ಹೆಸರಲ್ಲಿದೆ, ಇದು ಜಂಟಿ ಇದೆಯಾ, ಸಪ್ರೇಟ್ ಆಗಿದೆಯಾ, ಇದನ್ನೆಲ್ಲ ನೀವು ನೋಡ್ಕೋಬಹುದು. ಈ ಮೇಲ್ಗಡೆ ಬಂದ್ರೆ ವ್ಯಾಲಿಡ್ ಫ್ರಮ್ ಇಂದ ಟಿಲ್ ಡೇಟ್ ಅಂತ ಕಾಣಿಸುತ್ತೆ. ನೀವು ಟಿಲ್ ಡೇಟ್ ವರೆಗೆ, ಕರೆಂಟ್ ಇಯರ್ ವರೆಗೆ ಕೊಟ್ಟಿದ್ರೆ ಟಿಲ್ ಡೇಟ್ ವರೆಗೆ ಬರುತ್ತೆ. ನೀವು ಯಾವ್ದಾದ್ರು ಇಂಥ ವರ್ಷದ ಬೇಕು ಅಂದ್ರೆ ಅಂಥ ವರ್ಷದ ಸೆಲೆಕ್ಟ್ ಮಾಡಿ ತಗೋಬಹುದು. ಅದನ್ನ ನಾನು ಇದರಲ್ಲಿ ಹೇಳ್ಕೊಡ್ತೇನೆ, ಸೆಲೆಕ್ಟ್ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ಕೊಡ್ತೇನೆ. ಇನ್ then ಇದರಲ್ಲಿ ಯಾರ್ದಾದ್ರು ಋಣಭಾರಗಳಿದೆಯಾ ಏನು ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬಹುದು. ಮತ್ತೆ ಯಾವ್ಯಾವ ಬೆಳೆ ಹಾಕ್ತೀರಿ ಅಂತಕ್ಕಂಥದ್ದು ಕೂಡ ಇಲ್ಲಿ ಬರುತ್ತೆ. ಮತ್ತೆ ಯಾರ್ಯಾರ ಹೆಸರಲ್ಲಿ ಇದೆ, ಹಿಂದೆಯಿಂದ ಯಾರ್ಯಾರ ಹೆಸರಲ್ಲಿ ಬಂದಿದೆ, ಅದು ಜಂಟಿ ಇದ್ರೆ ಎಲ್ಲವೂ ಇಲ್ಲೇ ತೋರಿಸುತ್ತೆ, ಸಪ್ರೇಟ್ ಆಗಿದ್ರೆ ಸಪ್ರೇಟ್ ತೋರಿಸುತ್ತೆ. ಮತ್ತೆ ಎಷ್ಟು ಎಕರೆ ಇದೆ, ಎಷ್ಟು ಕುಂಟೆ ಇದೆ ಅದನ್ನು ಕೂಡ ತೋರಿಸುತ್ತೆ. ಮತ್ತೆ ಇದರ ಜಮೀನ್ ಮೇಲೆ ಯಾವ್ದಾದ್ರು ನೀವು ಲೋನ್ ಪನ್ ಇದ್ರೆ ಕೂಡ ಅದನ್ನು ಕೂಡ ಇಲ್ಲಿ ನೋಡ್ಕೋಬಹುದು. ಋಣಭಾರದಲ್ಲಿ ಋಣಗಳು ಅಂತ ಇರುತ್ತಲ್ಲ, ಅದರಲ್ಲಿ ಏನಾದ್ರೂ ನಿಮ್ಗೆ ಎಲ್ಲಾರು ಸಾಲ ತಗೊಂಡಿದ್ರೆ ಏನು ಎತ್ತ, ಏನಾದ್ರು ಪ್ರಾಬ್ಲಮ್ ಇದ್ರೆ ಅದೆಲ್ಲವೂ ಕೂಡ ಇಲ್ಲಿ ತೋರಿಸುತ್ತೆ. ಇನ್ ಡೀಟೇಲ್ಸು ಇದನ್ನ ನೋಡ್ಬೋದು. ಇದು ನೋಡೋಕ್ ಓನ್ಲಿ ಪ್ರಿಂಟ್ ಔಟ್ ಮಾಡ್ಕೊಳಕ್ ಆಗಲ್ಲ, ಯಾಕಂದ್ರೆ ಇದ್ರ ಮೇಲೆ ತೋರಿಸ್ತಾ ಇರ್ತದೆ ವ್ಯೂವಿಂಗ್ ಓನ್ಲಿ ಅಂತಾನೆ ಪ್ರಿಂಟ್ ಔಟ್ ಮಾಡಿದ್ರೆ ತೋರಿಸ್ತಾ ಇರ್ತದೆ. ಆ ದಿಶೆಯಿಂದಾಗಿ ನೋಡ್ಕೊಳ್ಳಿ. ಆಮೇಲೆ ನಿಮ್ಗೆ ಒಂದು ಡೀಟೇಲ್ಸ್ ಗೊತ್ತಾಗುತ್ತೆ. ಆಮೇಲೆ ನೀವು ತಾಲೂಕು ಆಫೀಸ್ಗೆ ಹೋಗಿ ಅಲ್ಲಿ ರೆಕಾರ್ಡನ್ನು ನೀವು ಪ್ರಿಂಟ್ ಹಾಕಿಸ್ಕೋಬೋದು. ಅದು ಒರಿಜಿನಲ್ ಪ್ರಿಂಟ್ ಆಗಿ ಬರುತ್ತೆ. ಅದು ಕ್ಯೂ ಆರ್ ಕೋಡ್ ಎಲ್ಲ ಅಲ್ಲಿ ಜನರೇಟ್ ಆಗಿ ಬರುತ್ತೆ. ಅದೇ ಇಂಪಾರ್ಟೆಂಟು. ಕ್ಯೂ ಆರ್ ಕೋಡ್ ಎಲ್ಲ ಜನರೇಟ್ ಆಗುತ್ತೆ ಈಗ ಪ್ರೆಸೆಂಟು, ಅದೇ ಇಂಪಾರ್ಟೆಂಟು. ಇದು ಓನ್ಲಿ ವ್ಯೂವಿಂಗ್ ನೋಡ್ಕೊಳಕ್ ಮಾತ್ರ ಇದು ಅಂತಕ್ಕಂಥದ್ದು. ಇನ್ನು ನೀವೇನಾದ್ರೂ ಅದು ಇಯರ್ನ ಸೆಲೆಕ್ಟ್ ಮಾಡಬೇಕು ಅಂದ್ರೆ ಅದನ್ನು ಕೂಡ ತೋರಿಸ್ಬಿಡ್ತೀನಿ ಹೇಗೆ ಅಂತ. ಮತ್ತೆ ಇದೇ ಪೇಜ್ನಲ್ಲಿ ನೀವು ಬಂದು ಇಲ್ಲಿ ಕರೆಂಟ್ ಇಯರ್ ಸೆಲೆಕ್ಟ್ ಮಾಡಿದ್ದೀರಲ್ಲ, ಇಲ್ಲಿ ಓಲ್ಡ್ ಇಯರ್ನ ಸೆಲೆಕ್ಟ್ ಮಾಡಬೇಕು. ಓಲ್ಡ್ ಇಯರ್ನ ಸೆಲೆಕ್ಟ್ ಮಾಡಿ ಮತ್ತೆ ಯಥಾಸ್ಥಿತಿ ಬಂದು ಇಲ್ಲಿ ಡಿಸ್ಟ್ರಿಕ್ಟನ್ನು ಸೆಲೆಕ್ಟ್ ಮಾಡಿ, ಆ ನಂತರದಲ್ಲಿ ತಾಲೂಕನ್ನ ಸೆಲೆಕ್ಟ್ ಮಾಡಿ, ಆ ನಂತರದಲ್ಲಿ ಹೋಬಳಿಯನ್ನು ಸೆಲೆಕ್ಟ್ ಮಾಡಿ, ಆ ನಂತರದಲ್ಲಿ ವಿಲೇಜನ್ನು ಸೆಲೆಕ್ಟ್ ಮಾಡಿ, ಆ ನಂತರದಲ್ಲಿ ಸರ್ವೆ ನಂಬರನ್ನು ಹಾಕಿ, then ಗೋ ಅಂತ ಕೊಡಿ.
ಈಗ ಮತ್ತೆ ಸರ್ನಾಕು ಒಂದಿದೆ, ಇದನ್ನು ಕೂಡ ಸ್ಟಾರ್ ಸೆಲೆಕ್ಟ್ ಮಾಡ್ತೀರಾ. ಹಿಸ್ಸಾ ಇದೆ, ಅದನ್ನು ಸ್ಟಾರ್ ಸೆಲೆಕ್ಟ್ ಮಾಡ್ತೀರಾ. ಈಗ ಇಲ್ಲಿ ಸೆಲೆಕ್ಟ್ ಪೀರಿಯಡ್ ಅಂತ ಬರುತ್ತೆ. ಮೊದಲೇ ಕರೆಂಟ್ ಇಯರ್ ಕೊಟ್ಬಿಟ್ರೆ ಅದೇ ತಗೊಳುತ್ತೆ. ಇಲ್ಲಿ ಸೆಲೆಕ್ಟ್ ಇಯರ್ನ ಮಾಡಬೇಕು, ಯಾವ ವರ್ಷದಿಂದ ಯಾವ ವರ್ಷಕ್ಕೆ ಅಂತೇಳಿ ಇಲ್ಲಿ ಬರುತ್ತೆ ನೋಡಿ. ಈಗ ನೀವು ಯಾವ ವರ್ಷದಿಂದ ನೀವು ತಗೋಬೇಕು, ಯಾವ ವರ್ಷದಿಂದ ಯಾವ ವರ್ಷಕ್ಕೆ ಅಂತ ಇಲ್ಲಿ ಡೀಟೇಲ್ಸ್ ಇದೆ. ಆ ರೀತಿಯಲ್ಲೇ ನೀವು ತಗೋಬೋದು ಅಂತ. ಏಯ್ಟೀನ್ ನೈನ್ಟೀನ್ ತಗೋತೀನಿ ಅಂತ ಹೇಳಿದ್ರೆ ಅದು ಸಿಗುತ್ತೆ. ಮತ್ತೆ ಏಯ್ಟೀನಿಂದ ಇತ್ತೀಚೆಗೆ ತಗೋತೀನಿ ಅಂದರೆ ಅದು ಸಿಗುತ್ತೆ. ಓಲ್ಡ್ ಇಯರ್ನ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ ನೋಡಿ, ಏಯ್ಟೀನ್ ನೈನ್ಟೀನ್ ಇಯರ್ನಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಅದು ಏಯ್ಟೀನ್ಗಿಂತ ಹಿಂದೆ ಅದನ್ನು ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಬರುತ್ತೆ ಯಾವ್ಯಾವ ಇಯರ್ಗೆ ಅಂತ ಇಲ್ಲಿ ಬಂದುಬಿಡುತ್ತೆ ಇಲ್ಲೇ ಡೀಟೇಲ್ಸು. ಅದನ್ನು ನೀಟಾಗಿ ನೋಡ್ಕೊಳ್ಳಿ ನೀವು ಯಾವ ಇಯರ್ ನಿಮಗೆ ಬೇಕು ಅಂತ. ಈಗ ನೀವು ಇಲ್ಲಿ ಬಂದು ಸೆಲೆಕ್ಟ್ ಇಯರ್ ಪ್ರಾಪರ್ ಆಗಿ, ಈಗ ಇದು ಎಲ್ಲಿಂದ ಎಲ್ಲಿಗೆ ಅಂತ ಹಿಂದೆ ಇರುತ್ತೆ. ಈಗ ಅದರೊಳಗಡೆ ಎಷ್ಟು ವರ್ಷ ಸೆಲೆಕ್ಟ್ ಮಾಡಿದ್ರು ಅದರೊಳಗಡೆ ಯಾವ ವರ್ಷದ ಬೇಕು ಅಂತ ಅದು ಕೇಳುತ್ತೆ. ಆ ದಿಶೆಯಿಂದಾಗಿ ಆ ಆ ಯಾವ ವರ್ಷ ನಿಮಗೆ ಬೇಕು ಅಂತ ಸೆಲೆಕ್ಟ್ ಮಾಡ್ತೀರೋ ಆ ವರ್ಷವನ್ನು ಇಲ್ಲಿ ಸೆಲೆಕ್ಟ್ ಮಾಡಿ. ಇಲ್ಲಿ ಎಲ್ಲ ವರ್ಷಗಳು ಡಿಸ್ಪ್ಲೇ ಆಗ್ತವೆ. Then ಮತ್ತೆ ಫೆಚ್ ಡೀಟೇಲ್ಸ್ ಅಂತ ಕೊಡಿ, ಡೇಟಾ ಬರುತ್ತೆ ಅಂತಕ್ಕಂಥದ್ದು. ಯಥಾಸ್ಥಿತಿಯಲ್ಲಿ ಎಲ್ಲ ಡೇಟಾ ಬಂದಿರುತ್ತೆ. ವ್ಯೂ ಡೀಟೇಲ್ಸ್ ಹೋದ್ರೆ ಆ ವರ್ಷದ ಡೀಟೇಲ್ಸು ನಿಮಗೆ ಗೊತ್ತಾಗುತ್ತೆ. ವ್ಯೂ ಡೀಟೇಲ್ಸ್ ಹೋಗ್ಬಿಟ್ಟು ಆ ವರ್ಷದ ಮಾತ್ರ ನೀವು ನೋಡ್ಬೋದು. ಆಗ ನೋಡಿ, ಇದು ಈಗ ಇತ್ತೀಚೆಗೆ ತೆಗೆದ್ರೆ ನಾನು ಇಲ್ಲಿ ಋಣಭಾರಗಳೆಲ್ಲ ಬರ್ತಾ ಇತ್ತು. ಈಗ ಹಿಂದಿನ ವರ್ಷ ತೆಗೆದ್ರಿಂದ ಇಲ್ಲಿ ಋಣಭಾರ ಏನು ಬರ್ತಾ ಇಲ್ಲ. ಆ ದಿಶೆಯಿಂದಾಗಿ ಇಲ್ಲಿ ಗೊತ್ತಾಗುತ್ತೆ ಯಾವ ವರ್ಷದಿಂದ ನಿಮಗೆ ಏನೇನು ಚೇಂಜಸ್ ಆಯಿತು ಅಂತಕ್ಕಂಥದ್ದನ್ನು ನೀವಿಲ್ಲಿ ಡೀಟೇಲ್ಸನ್ನು ನೋಡ್ಬೋದು. ಈಗ ಇ ಸಿ ತೆಗೆದುಕೊಂಡ್ರೆ ಅದರಲ್ಲಿ ಡೀಟೇಲ್ಸ್ ಕೊಡ್ತಾರಲ್ಲ, ಆ ರೀತಿ ನೀವು ಪಹಣಿನಲ್ಲಿ ಯಾವ ವರ್ಷದಿಂದ ಯಾವ ವರ್ಷ ಅಂತಕ್ಕಂಥದ್ದನ್ನು ನೀವು ಇಲ್ಲಿ ನೋಡ್ಕೋಬೋದು. ಏನೇನು ಚೇಂಜಸ್ ಇದೆ ಪಹಣಿನಲ್ಲಿ, ಯಾವ ವರ್ಷದಲ್ಲಿ ಏನೇನು ಚೇಂಜಸ್ ಇದೆ ಅಂತಕ್ಕಂಥದ್ದನ್ನ ಎಲ್ಲ ವರ್ಷದ ಡಾಕ್ಯುಮೆಂಟ್ನ ನೀವು ತೆಗೆದುಕೊಂಡ್ಬೇಕಾದ್ರೆ ನೋಡ್ಕೋಬೋದು. ಇದು ನಿಮಗೆ ಡೀಟೇಲ್ಸ್ ನೋಡಲಿಕ್ಕೆ, ಓನ್ಲಿ ನೋಡ್ಲಿಕ್ಕೆ ಮಾತ್ರ ಸಿಗುತ್ತೆ. ಇದು ಬೆಸ್ಟ್ ವೇ, ನೀವು ಮನೇಲೆ ಕುಳಿತುಕೊಂಡು ನೋಡ್ಕೊಬಿಡ್ಬೋದು. ಆ ದಿಶೆಯಿಂದಾಗಿ ಈ ಭೂಮಿ ಅಪ್ಲಿಕೇಶನ್ಸ್ ಇಂದ ಅಥವಾ ಭೂಮಿ ವೆಬ್ಸೈಟ್ ಇಂದ ನಿಮಗೆ ಏನು ಡೀಟೇಲ್ಸು, ನಿಮ್ಮ ಏನು ಲ್ಯಾಂಡ್ದು ಜಾಗಗಳದ್ದು ಡೀಟೇಲ್ಸು ನೀವು ಆರಾಮಾಗಿ ತಗೋಬೋದು ಅಂತಕ್ಕಂಥದ್ದು ಅಂಗೈನಲ್ಲೇ ನೀವು ತಗೊಂಡು ನೋಡ್ಬೋದು. ಮುಂದಿನ ಪ್ರೊಸೆಸನ್ನು ನೀವು ಮಾಡ್ತಾ ಹೋಗ್ಬೋದು. ಓಕೆ, ಇದಿಷ್ಟು ನಿಮಗೆ ಹೇಗೆ ಪಹಣಿನ ಆನ್ಲೈನಲ್ಲಿ ತಗೊಳ್ಳೋದು, ನಿಮ್ಮ ಮನೆಯಲ್ಲೇ ನಿಮ್ಮ ಅಂಗೈನಲ್ಲೇ ಹೇಗೆ ಇನ್ ಡೀಟೇಲ್ಸ್ ನಿಮ್ಮ ಜಮೀನನ್ನ ನೋಡ್ಕೋಬೋದು ಅಂತಕ್ಕಂಥ ಒಂದು ಮಾಹಿತಿಯಾಗಿತ್ತು. ಇನ್ನೇನಾದರೂ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕು ಅಂತ ಹೇಳಿದ್ರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಹೋಗಿ ಕಾಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋ ಮಾಡಿಕೊಡ್ತೀನಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಎಷ್ಟೋ ಜನಕ್ಕೆ ಕರ್ನಾಟಕದಾದ್ಯಂತ ಇದು ಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ. ಯಾಕೆಂತ ಹೇಳಿದ್ರೆ ಮನೆಯಲ್ಲೇ ಕುಳಿತುಕೊಂಡು ಅವ್ರ ಡೀಟೇಲ್ಸ್ ಎಲ್ಲ ನೋಡ್ಬಿಟ್ಟು ಎಷ್ಟೋ ಜನ ಹೋಗಿ ಹೋಗಿ ಕ್ಯೂ ನಿಂತ್ಕೊಂಡು ತಾಲೂಕು ಆಫೀಸ್ಗಳಲ್ಲಿ ಕಾಯ್ತಾರೆ, ಅದೆಲ್ಲ ತಪ್ಪುತ್ತೆ. ಆ ದಿಸೆಯಿಂದಾಗಿ ಮನೆಯಲ್ಲೇ ನೋಡ್ಕೋಬೋದು ಅಂತಕ್ಕಂಥದ್ದು. ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.